ಡಿಸ್ಕಷನ್ಸ್ ಇತ್ತು, ಡಿಸಿಷನ್ ತಗೊಂಡಿರ್ಲಿಲ್ಲ. ಅದನ್ನ ಕೊನೆ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೋದ್ ಸತಿ ಹೇಳಿದ್ರು. ಆದ್ರೆ ನಾವು 3 ಎಕ್ಸಾಮ್ ಪಾಲಿಸಿ ಮಾಡಿದ್ವಿ, ನಿಮ್ಗೆಲ್ಲ ಗೊತ್ತಿದೆ. ಹೋದ್ ಸತಿ 3 ಎಕ್ಸಾಮ್ ಪಾಲಿಸಿ ಮಾಡಿದಾಗ ಸದ್ಯಕ್ಕೆ ಸಡನ್ ಆಗಿ ಅದು ಮಾಡೋದು ಬೇಡ ಅಂತ ಹೇಳಿ, ಮತ್ತೆ ಬೇರೆ ಬೇರೆ ಸ್ಟೇಟಲ್ಲೂ ಕೂಡ ಯಾವ ರೀತಿ ಇದೆ ನೋಡಿಕೊಂಡು 33 ಯೂಶಲಿ ಇತ್ತು ಅದು ಮುಂಚೆಯಿಂದನೂ ಕೂಡ. ಅವಾಗೆಲ್ಲ ಅದು 35 ಯಾವಾಗ ಮಾಡಿದ್ರು ಅದೆಲ್ಲ ಡೀಟೇಲ್ಸ್ ಗೊತ್ತಿಲ್ಲ. ಈ ಚರ್ಚೆ ಎಲ್ಲ ಆದಮೇಲೆ ಆಮೇಲೆ ನಾವು ಬೇರೆ ಭಾಳ ಸ್ಟ್ರಿಕ್ಟಾಗಿ ಈ ಎಕ್ಸಾಮಿನೇಷನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. We are the first ಕಂಟ್ರಿಯಲ್ಲೇ first state ಎಲ್ಲಿ ವೆಬ್ಕಾಸ್ಟಿಂಗ್ ಮಾಡಿ ಏನು ಈ ಪವಿತ್ರತೆ, ಈ ಎಕ್ಸಾಮಿನೇಷನ್ನ ಪವಿತ್ರತೆ ಕಾಪಾಡಬೇಕು ಅಂತ ಹೇಳಿ ಅದು ಸ್ಯಾಂಟಿಟಿ ಮಾಡಬೇಕಾದ್ರೆ, ಯಾಕಂದ್ರೆ ಮಕ್ಕಳಿಗೆ ಯಾವತ್ತೂ ಕೂಡ ಅವಕಾಶಗಳು ಕೊಡ್ಬೋದು, ಆದರೆ ಕಾಪಿ ಮಾಡೋದು ಇದೆಲ್ಲ ನಿಲ್ಲಿಸಬೇಕು. ಈಗ ಅದು ಹತೋಟಿಗೆ ಬಂದಿರೋದ್ರಿಂದ 33%ಗೆ ಮಾಡಬೇಕಂತ.
ಸರ್, ಅದು ಕ್ವಾಲಿಟಿ ಹೋಗುತ್ತೆ ಎಜುಕೇಶನ್ ಅನ್ನುವಂಥದ್ದು ಒಂದು ಚರ್ಚೆ ಆಗ್ತಾ ಇದೆ ಸರ್.
ಇಲ್ಲ ಇಲ್ಲ, ಏನಿಲ್ಲ, 2%ಅಲ್ಲಿ ಆಗೋದಿಲ್ಲ. ಆಮೇಲೆ ಇದನ್ನು ನಾನು ತೀರ್ಮಾನ ಮಾಡಲ್ಲ. ಟೆಕ್ನಿಕಲಿ ಯಾವ ಒಂದು ಹೇಳ್ಬಿಡ್ತೀನಿ, ಯಾವುದೇ ತೀರ್ಮಾನ ನನ್ನ ಇಲಾಖೆಯಲ್ಲಿ ಮಾಡಬೇಕಂದ್ರೆ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿರ್ತೀವಿ, ಅವ್ರ ಒಪಿನಿಯನ್ ತಗೊಳ್ತೀವಿ. ಅಪ್ಪರ್ ಹೌಸಲ್ಲಿ ಮೇನ್ ಮನೆಯಲ್ಲಿ ತುಂಬ ಬುದ್ಧಿವಂತರು ಇರ್ತಾರೆ, ಅವ್ರದ್ದು ತಗೊಳ್ತೀವಿ. ಅದ್ರ ಜೊತೆಗೆ ಟೆಕ್ನಿಕಲ್ ಟೀಮ್ ಇರ್ತದೆ, ಅವರೆಲ್ಲರೂ ಕೂಡ ಸಜೆಷನ್ ಮಾಡಿ ಕೊಟ್ಟಾಗ ಅದು ಸರಿ ಅನ್ಸುತ್ತೆ ಅಂತ ಹೇಳಿದಾಗ ಮಾತ್ರ ಅದು ಮೂವ್ಮೆಂಟ್ ಮಾಡ್ತೀವಿ.
ಆಮೇಲೆ
ಅದು
ವಿದ್ಯಾರ್ಥಿಗಳಲ್ಲಿ ಭಯ ಜಾಸ್ತಿ ಆಗುತ್ತೆ ಸರ್ ಈ ಚುನಾವಣೆ ಸಂದರ್ಭ ಅಲ್ಲ, ಎಲೆಕ್ಷನ್ ಸಂದರ್ಭದಲ್ಲಿ.
ಭಯಕ್ಕೆ ನಾವು 3 ಎಕ್ಸಾಮ್ ಕೊಟ್ಟಿರೋದು, ಈಗ ಯಾರಿಗೂ ಭಯ ಇಲ್ಲ, ಖುಷಿಯಾಗಿ ಮಾಡ್ತಾ ಇದ್ದಾರೆ. ಸೆಕೆಂಡ್ ಎಕ್ಸಾಮ್ ಅಲ್ಲಿ 80,400 ಚಿಲ್ಲರೆ ಮಕ್ಕಳು ಪಾಸ್ ಆದರು. ಇದು ತಪ್ಪು ಕಾರ್ಯಕ್ರಮನ ಒಳ್ಳೆ ಕಾರ್ಯಕ್ರಮ. ಕೆಲವು ಟೀಕಾ ಟಿಪ್ಪಣಿ ನಾನು ನೋಡ್ ಮಾಡ್ತಾರೆ, ಅವ್ರು ನೋಡ್ಕೊಂಡು ಮಾಡ್ಲಿ, ಆದ್ರೆ ಮಕ್ಕಳು ಅವ್ರಿಗೆ ಉತ್ತರ ಕೊಡ್ತಾರೆ. ಒಂದೊಂದು ಕಲ್ಯಾಣ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಈ ಸತಿಗೆ ಇನ್ನೊಂದು 2 ವಾರದೊಳಗೆ 500 ಶಾಲೆಗಳನ್ನ, ಇದೇ ತರ ಮಾದರಿ ಶಾಲೆಗಳನ್ನ 500 ಶಾಲೆಗಳನ್ನ ADB, Asian development bank ಅವರು ಅಪ್ರೂವ್ ಮಾಡಿದ್ದಾರೆ.
ಯಾಕೆ ಕೇಳು, ಅದೇನು ಕೇಳೋ.
2,500 ಕೋಟಿಯಲ್ಲಿ ಇವಾಗೆಲ್ಲ ಮಾಡ್ತಾ ಇದೀವಿ. ಅದನ್ನು ಕೂಡ ಆಗ್ತದೆ. ಇವಾಗ ಅದು ಬಿಟ್ರೆ ಈ ತರ ಎಲ್ಲ ಕಡೆ ಆಗ್ಬೇಕು ಅನ್ನೋದೇ ನಮ್ಮ ಆಸೆ.
ಸರ್
ಇಷ್ಟು ದಿವಸ ಬೇರೆಯವ್ರು ಮಾಡ್ಲಿಲ್ಲ, ಇವತ್ತು ವಿಶ್ವಾಸ ಇಟ್ಟು 2,500 ಕೋಟಿ ತಂದು ಖರ್ಚು ಮಾಡೋದಿದೆಯಲ್ಲ, ಬಹಳ ದೊಡ್ಡ ಕೆಲಸ. ಅದು ಅರ್ಥಪೂರ್ಣವಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಮಾಡ್ತೀವಿ ಅನ್ನೋದು ನಂಗೆ ವಿಶ್ವಾಸ ಇದೆ.
ಸರ್ ಸರ್ ಕೋಲಾರ ಜಿಲ್ಲೆಯಲ್ಲಿ ನೂರಾರು ಸರ್ಕಾರಿ ಶಾಲೆ ಇಲ್ಲ, ಶಿಕ್ಷಣ ಇಲಾಖೆ ಹೇಳ್ತಾರೆ ಸರ್.
ಒಂದ್ ನಿಮಿಷ, ಅನುದಾನ ಅಲ್ಲ, ಶಿಕ್ಷಣ ಯಾರೋ ಹೇಳ್ತಾರೆ ಅಂತ ನೀವು ಕೇಳಕ್ ಹೋಗ್ಬೇಡ್ರಿ.
ಅಲ್ಲ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ, ಕೋಲಾರದಲ್ಲಿ ಹೇಳ್ತಾರೆ.
ಅಧಿಕಾರಿಗಳಲ್ಲ, ಏನಾಗ್ತದೆ ದುರಸ್ಥಿತಿ ಅಂದಾಗ ಒಂದು 100 ರೂಮ್ಸ್ ಬೇಕಾಗತ್ತೆ, ಒಂದೇ ಸತಿ ಕೊಡಕ್ಕಾಗದೆ ಅದು 20, 15, 20 ಈ ತರ ಕೊಡ್ತಾ ಹೋಗ್ತೀವಿ. ಅದನ್ನ ಒಂದೇ ಸತಿ ಅಲ್ಲ. ಈ ದುರಸ್ಥಿತಿಗೆ ಯಾರಪ್ಪ ಕಾರಣ? ಅದನ್ನೇನಾರು ಲೆಕ್ಕ ಮಾಡಿದ್ರ ಕೇಳ್ಬೇಕಲ್ಲ. ಹಿಂದಿನ ಸರ್ಕಾರದವ್ರು ಎಷ್ಟು ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಮಾಡಿದ್ರು, ಎಷ್ಟು KPS open ಮಾಡಿದ್ರು, ಎಷ್ಟು ಜನರಿಗೆ ಮೊಟ್ಟೆ ಕೊಟ್ರು. ಅವ್ರು ಮೊಟ್ಟೆ ಕೊಡೋದಲ್ಲ, ಒಂದೇ ಕೊಡ್ತಾ ಇದ್ರು 8ನೇ ಕ್ಲಾಸ್ವರೆಗೂ. ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿ ಜೊತೆಗೆ 2 ಮೊಟ್ಟೆ ಮಾಡಿದ್ರು. ಇದನ್ನ ನಂಬಿಕೆ ವಿಶ್ವಾಸ ಇಟ್ಟು ಅಜೀಂ ಪ್ರೇಮ್ಜಿ ಅವರು 1,500 ಕೋಟಿ ಇಂಥದ್ನ ನೀವು ಪ್ರಶಂಸೆ ಮಾಡಬೇಕು.
ಸರ್ಕಾರಿ ಶಾಲೆಗಳು ಮುಚ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ ಸರ್.
JDS ಅವ್ರು ಏನಂದ್ರು, BJP ಅವ್ರು ಏನಂದ್ರು, ಆ ತರ ಅವರಿಗೆಲ್ಲ ಉತ್ತರ ಕೊಟ್ಟ ಅಭ್ಯಾಸ. ನಾನು ಏನಿದ್ರು ಉತ್ತರ ಕೊಡೋದು ಬರೀ ಒಬ್ರಿಗೆ, ಯಾರು ಅಂದ್ರೆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮಕ್ಳಿಗೆ ಬಿಟ್ರೆ ಇನ್ ಯಾರಿಗೂ ಉತ್ತರ ಕೊಟ್ಟರು ಉಪಯೋಗ.
ಸರ್, ಮಹದಾಯಿ ಯೋಜನೆ ಬಗ್ಗೆ ಸಹ ಅದು ಇಲ್ಲ.
ಅಂತ ಸರ್ ಸಂಸದರು ಧ್ವನಿ ಎತ್ತಾ ಇಲ್ಲ ನಮ್ಮ ರಾಜ್ಯದ ಪರವಾಗಿ ಅಂತ ಸರ್.
ಮಹದಾಯಿ ವಿಚಾರವಾಗಿ.
ನಾನು ಒಂದು ಹೇಳ್ತೀನಿ, ನೀವೆಲ್ಲ ಇದು ಪ್ರಶ್ನೆ ಕೇಳಿದ್ರಲ್ಲ, ನೀವೆಲ್ಲ ಟ್ಯಾಕ್ಸ್ ಕಟ್ತಿರ್ತಾನೆ, ಟ್ಯಾಕ್ಸ್ ಕಟ್ತೀರಲ್ಲ,
ಹೌದು ಸರ್, ಹೌದು ಸರ್, ಹೌದು.
ಹೌದು ಸರ್,
ಟ್ಯಾಕ್ಸ್ ನಿಮಗೆ ಕರೆಕ್ಟಾಗಿ ಬಂದತ್ತ ವಾಪಸ್ ಸೆಂಟ್ರಲ್ ಗೌರ್ಮೆಂಟ್ ಇಂದ?
ಬರ್ತಾ ಇಲ್ಲ ಸರ್.
ಅವ್ರು ಕುತ್ಕೊಂಡು ರಫಾಲು ಏರೋಪ್ಲೇನು ಗೀನು ತೋರಿಸ್ಕೊಂಡು ಕೈ ಬೆರಳು ತೋರಿಸ್ಕೊಂಡು ನಾವು ಚಪ್ಪಾಳೆ ಹೊಡಿಸಿ ನಮ್ಮವ್ರ ಜೊತೆಗೆ ದೇವಸ್ಥಾನದ ಗಂಟೆ ಗಿಂಟೆ ಹೊಡೆದು ನಾವು ಹಿಂಗೆ ಹೇಳಿದ ತಕ್ಷಣ ಏನಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ತರ ಹಾಕಿರ್ತೀರಿ. ಮಜಾ ಮಾಡಿ, ನನಗೇನಿಲ್ಲ. ಆದ್ರೆ ಒಂದ್ ತಿಳ್ಕೊಳ್ಳಿ, ಜವಾಬ್ದಾರಿ ಸಿಕ್ಕಾಗ, ಒಬ್ಬರಿಗೆ ಅಧಿಕಾರ ಸಿಕ್ಕಾಗ ಅವರ ಕರ್ತವ್ಯವನ್ನ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮನೆ ಮನೆಯಲ್ಲೂ ಕೂಡ ಇವತ್ತು ಸಿದ್ದರಾಮಯ್ಯ ಅವರು ಈಗ ಬರ್ಬೇಕಾದ್ರೆ ನಂಗೆ ಯಾರೋ ಒಬ್ರು ಹೇಳಿದ್ರು, ಅದಕ್ಕೆ ನಂಜೇಗೌಡರು ಮತ್ತೆ ಅನಿಲ್ ಅವರು ಎಲ್ಲ ಹೇಳ್ತಾ ಇದ್ರು, ಬಂಗಾರಪ್ಪಾಜಿಯವ್ರು ನೆನ್ಸ್ಕೊಳ್ತೀರಿ, ಕೇಳಿ ಅದನ್ನ
ಮೋದಿ ಅವರು ಬದಲಾವಣೆಗೆ ಒತ್ತಾಯ ಮಾಡ್ತಾ ಇದಾರೆ ಕೇಳಿ.
ಎಲ್ಲೂ ಇಲ್ಲ.
ಯಾಕೆ ನೆನ್ಸ್ಕೊಳ್ತಾರೆ?
ಸಿಎಂ ಆಗಿದ್ದಾಗ ಒಳ್ಳೆ ಆಡಳಿತ.
ಯಾಕೆ?
ಆಗೋಯ್ತು.
ಯಾಕೆಂದ್ರೆ ನೀರು ಸೃಷ್ಟಿ ಶುರುವಾಗಿದ್ದು ಏನು ನಿಮಗೆ ಪುಕ್ಷಟೆ ಕರೆಂಟ್ ರೈತರಿಗೆ ಕೊಡ್ತಾರಲ್ಲ, ಕೋಲಾರಿಂದ ನೆನ್ಪಿಟ್ಕೊಳ್ಳಿ, ಇಲ್ಲಿಂದ ಶುರು ಆಯ್ತು. ಯಾಕೆಂದ್ರೆ ಹಾಹಾಕಾರ ಮಾಡ್ತಾ ಇದ್ರು.
ತಗೊಂಡಿದ್ದೀರಣ್ಣಪ್ಪ?
34 ವರ್ಷ ಆಯ್ತು, 35 ವರ್ಷ
ಹ್ಞೂ, ತಗೊಂಡಿದ್ದೆ.
ಕೇಳಿದ್ಯಾ?
ಆಯ್ತು ಫ್ರೀ ಕರೆಂಟ್ ಅಲ್ಲಿ ಇವತ್ತು ರೈತರು ಬದುಕ್ತಾ ಇದಾರಲ್ಲ,
ಏನು 30 ರೂಪಾಯಿ ಕಾಣಿಸ್ತಾ.
ಹ್ಞೂ ಸರ್.
ಹೈಯೆಸ್ಟ್ GDPಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದೇ ಅವರು. ರೈತರಿಗೆ ಪುಕ್ಷಟೆ ಕರೆಂಟ್ ಬಂಗಾರಪ್ಪ ಅವ್ರು ಕೊಟ್ರು, ಬಡವ್ರ ಮನೆ ಬೆಳಕಾಗ್ಲಿ ಅಂತ ಸಿದ್ದರಾಮಯ್ಯ ಅವ್ರು ಕೊಟ್ರು. ಇದನ್ನೆಲ್ಲ ಹಾಕ್ರಿ, ಚೆನ್ನಾಗಾಗುತ್ತೆ.
ಸರ್, ಈಗ ಚುನಾವಣಾ, ಲೋಕಸಭಾ ಚುನಾವಣಾ ಪ್ರಚಾರದಲ್ಲೂ ಕೂಡ ಮಹದಾಯಿ ನಮ್ಗೆ ಒಪ್ಪಿಗೆ ಆಗಿದೆ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರು ಸಿಹಿ ಹಂಚಿ ಕೂಡ ಸಂಭ್ರಮಿಸಿದ್ರು ಸರ್. ಇವಾಗ ಅವರು.
ಅವ್ರನ್ನ ಎಳ್ಕೊಂಬಂದು ಕರ್ಕೊಂಬಂದು ಈ ತರ ಪ್ರಶ್ನೆ ಅವ್ರಿಗೆ ಕೇಳಿ.
ಚುನಾವಣಾ ಆಯೋಗದ ಬಗ್ಗೆ ರಾಹುಲ್ ಗಾಂಧಿ ತಮ್ಮ
ಅಲ್ಲಿ ಇಲ್ಲಿ.
ಅಲ್ಲ, ಕೆಲವೊಂದು ತಪ್ಪುಗಳಾಗಿದೆ ಸರ್.
ನಾಯಕರು ಏನೋ ಹೇಳ್ತಿದ್ದಾರೆ.